Hi hello good morning friends. ನೋಡಿ ಇಲ್ಲಿ ನಾನು ಗೋಳಗುಮ್ಮಟ ತೋರಿಸ್ತಾ ಇದ್ದೀನಿ. ಹಾಯ್, ಇದು ಶಹಜಾನಿಗೋಸ್ಕರ ಕಟ್ಟಿರೋ, ಮಮ್ತಾಜ್ಗೋಸ್ಕರ ಶಹಜಾನ್ ಕಟ್ಟಿರೋಂಥ ಒಂದು ಸ್ಥಳವಾಗಿದೆ. ಹಾಗೆಯೇ ಇದು ಪುರಾತತ್ವ ವಸ್ತು ಸಂಗ್ರಹಾಲಯ ಆಗಿದೆ, ಬಿಜಾಪುರದಲ್ಲಿ ಇರೋದು. ಹಾಗೆಯೇ ಇದು ಇಲ್ಲಿ ಏನಂದರೆ ಒಂದು ದಿನ ಆರಾಮಾಗಿ ಟ್ರಿಪ್ ಮಾಡ್ಕೊಂಡು ಹೋಗ್ಬೋದು ಮಕ್ಕಳಿಗೋಸ್ಕರ. ಇದು ನೋಡಿ ಯುದ್ಧದ ಯುದ್ಧ ಮಾಡುವಂಥ ಗುಂಡುಗಳನ್ನು ಹಾಕಿ ಇದರಲ್ಲಿ ಏನು ಮಾಡ್ತಿದ್ರು ಅಂದರೆ ಗುಂಡುಗಳನ್ನು ಹೊಡಿತಾ ಇದ್ರು ನೋಡಿ. ಈ ಕಡೆ ಪಾರ್ಕ್ ಇದೆ, ಈ ಕಡೆ ವಸ್ತು ಸಂಗ್ರಹಾಲಯ ಇದೆ, ಪುರಾತತ್ವ ವಸ್ತು ಸಂಗ್ರಹಾಲಯ ಇದೆ, ಪುರಾತತ್ವ. ಇದು ಅಷ್ಟೇ ನೋಡಿ ಅಂತ ಯುದ್ಧದ ಗುಂಡುಗಳನ್ನು ಹಾಕಿ ಗುಂಡು ಹೊಡೆಯೋದು. ಏನಂದರೆ ಇದು ಒಂದು ಸಣ್ಣ ಗುಮ್ಮಟ, ಇದು ಗೋಳಗುಮ್ಮಟ ನೋಡಿ. ಜಗತ್ತಿನ ಅತೀ ಪ್ರಸಿದ್ಧವಾದ ಒಂದೇ ಒಂದು ಗುಮ್ಮಟ ಏನು ಅಂದರೆ ಇದು ಒಂದೇ ಕಲ್ಲಿನಿಂದ ಕೆತ್ತಲಾಗಿರುವ ಗುಮ್ಮಟ ಆಗಿದೆ ನೋಡಿ. ಇದನ್ನು ಮುಮ್ತಾಜ್ ಶಹಜಹಾನ್ ಕಟ್ಟಿರುವಂಥ ಗೋಳಗುಮ್ಮಟ. ಹಾಗೇನೆ ಇದನ್ನು ಜಗತ್ತಿನ ಪ್ರಸಿದ್ಧವಾದ ಗುಮ್ಮಟ ಆಗಿದೆ. ಹಾಗೇನೆ ಒಂದೇ ಕಲ್ಲಿನಿಂದ ಕೆತ್ತಲಾಗಿದೆ. ಒಂದು ಸಾರಿ ಕೂಗಿದರೆ ಏಳು ಸಾರಿ ಕೂಗುತ್ತೆ ಪಿಸು ಮಾತು. ಅದು ಒಂದು ಗ್ಯಾಲರಿ ಇದೆ ಒಳಗಡೆ, ಆ ಥರ ಕೂಗುತ್ತೆ. ಒಂದು ದಿನ ಪಿಕ್ನಿಕ್ ಥರ ಆರಾಮಾಗಿ ಬರ್ಬೋದು, ಮಕ್ಕಳನ್ನೆಲ್ಲ ಕರ್ಕೊಂಡು ಬರೋರು ಚೆನ್ನಾಗಿದೆ ಬರೋರಿಗೆಲ್ಲ. ನೋಡಿ ಈ ಥರ ಇಲ್ಲಿ ಪಾರ್ಕ್ ಇದೆ ಈ ಕಡೆ ಎಲ್ಲ. ಇಲ್ಲಿ ಫಾರಿನರ್ಸು ಫಾರಿನರ್ಸ್ ತುಂಬ ಬರ್ತಾರೆ ನೋಡಿ, ಫಾರಿನರ್ಸ್ ಬರ್ತಾರೆ ಇಲ್ಲಿ. ನೋಡಿ ಗೋಳಗುಮ್ಮಟದ್ದು ನೋಡಿ ಚರಿತ್ರೆ ಹೇಳ್ಬಿಡ್ತೀನಿ. ರಾಜವಂಶದ ಏಳನೇ ಆದಿಲ್ ಶಾಹಿ ರಾಜನಾದ ಮೊಹಮ್ಮದ್ ಆದಿಲ್ ಶಾಹನ ಸಮಾಧಿಯಾಗಿದೆ. ಒಂದೊಂದು ಸಲ ನೀಟಾಗಿ ತೋರಿಸ್ಬಿಡ್ತೀನಿ, ಯಾಕಂದರೆ ಇದು ಯಾಕಂದರೆ ಇದು ನಾಳೆ ಓದ್ಲಿಕ್ಕೂ ಎಕ್ಸಾಮಿಗೂ ಬರುತ್ತೆ ಓದೋರಿಗೆ. ಹಿಂದಿಲಿದೆ, ಇಂಗ್ಲೀಷಲ್ಲಿ ಓದೋರಿಗೆ ಇಂಗ್ಲೀಷಲ್ಲಿದೆ. ಪಿಸುಗುಟ್ಟುವ ಮೊಗಸಾಲೆ ಗುಮ್ಮಟದ ತಳಭಾಗ ಸುತ್ತಲೂ ಇರುವ ಗ್ಯಾಲರಿ ನಾಲ್ಕು ಮೂಲೆಯಲ್ಲಿದೆ. ಗೋಳಗುಮ್ಮಟ ಸ್ಪರಿಂಗ್ ಗ್ಯಾಲರಿ.
ಸಾವಿರದ ಏಳ್ನೂರ ಮೂರು ಚದರ ಮೀಟರ್ನಷ್ಟು ನೆಲಹಾಸು ಇದೆ ಇದು. ಹಾಗೆಯೇ ಆದಿಲ್ ಶಾಹಿ ರಾಜವಂಶದ ಏಳನೇ ರಾಜನಾದ ಎರಡನೇ ಮೊಹಮ್ಮದ್ ಆದಿಲ್ ಶಾಹನ ಸಮಾಧಿಯಾಗಿದೆ. ಇಸ್ಲಾಮಿಕ್ ವಾಸ್ತುಶಿಲ್ಪದ ಮೇರು ಕೃತಿಯಾಗಿದೆ ಇದು. ವಿಶ್ವದಲ್ಲೇ ಅತೀ ದೊಡ್ಡ ಗುಮ್ಮಟಗಳಲ್ಲೊಂದಾಗಿದೆ ಇದು ಮೇನು. ನಾನು ಒಳಗಡೆ ತೋರಿಸ್ತಾ ಇದ್ದೆ, ಇನ್ನೊಂದು ಇನ್ನೊಂದು ದಿನ ತೋರಿಸ್ತೀನಿ ಅದನ್ನು ಒಳಗಡೆ ಎಲ್ಲನೂ ನೀಟಾಗಿ. ಈಗ ಸದ್ಯಕ್ಕೆ ಇಷ್ಟೇ ತೋರಿಸ್ತಿದ್ದೀನಿ. ಅದು ಸಣ್ಣ ಗುಮ್ಮಟ. ಇದೇ ದೊಡ್ಡ ಗುಮ್ಮಟ, ಗೋಳಗುಮ್ಮಟ ನೋಡಿಬಿಡಿ. ನಾನು ಒಳಗಡೆ ಹೋಗಿ ಇನ್ನೊಂದ್ಸತಿ ತೋರಿಸ್ತೀನಿ ಅದನ್ನು. Thank you so much. YouTube like ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.